ಗೊತ್ತಿದೆ, ಇಡೀ ಕೋಲಾರ ಜಿಲ್ಲೆಯ ಎಲ್ಲ ಕಣ್ಣುಗಳು ಕೂಡ ಮುಳಬಾಗಿಲ ಮೇಲೆ ಬಿದ್ದಿತ್ತು. ಯಾಕಂದ್ರೆ ಅಷ್ಟು ಜಿದ್ದಾಜಿದ್ದಿಯಾಗಿ ಎಲೆಕ್ಷನ್ ನಡೆದಿತ್ತು. ಬಹುಶಃ ಎಲ್ಲೋ ಒಂದು ಕಡೆ ದೇವರು ನಮಗೆ ವರ ಕೊಟ್ಟಿದ್ದಾರೆ. ಇವತ್ತು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ, ಸತ್ಯಮೇವ ಜಯತೆ. ಇವತ್ತು ಸತ್ಯಕ್ಕೆ ಜಯ ಸಿಕ್ಕಿದೆ. 15 ವರ್ಷಗಳ ಹಿಂದನೂ ನಾವು ಈ ಜಯಕ್ಕೋಸ್ಕರ, ಇಂಥ ಜಯಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಅದು ಮೊದಲು ಲಾಸ್ಟ್ 5 ವರ್ಷ ಹಿಂದೆ ಇದೇ ಕಾಡೇಪ ನಾಗರಾಜನವರ ಒಂದು ಜಯದ ಮುಖಾಂತರವಾಗಿ ಇಲ್ಲಿ ಸ್ಟಾರ್ಟ್ ಆಯಿತು. ಇವತ್ತು ಕೂಡ ಮರು ಆ ಸತ್ಯ ನಮಗೆ ವಾಪಸ್ ಬಂದಿದೆ. ಇವತ್ತು ಇವರಿಬ್ಬರನ್ನ ಗೆಲ್ಸಕ್ಕೆ, ಇವತ್ತು ನಾನು ಹೇಳಬಾರ್ದು, ನಾನು ಹಿಂದೆಂದೂ ಕಂಡಿಲ್ಲ ಇರ್ತಕ್ಕಂಥ ಒಂದು ಸತ್ಯವನ್ನು ಹೇಳ್ತೀನಿ. ಬಹುಶಃ ಎಲ್ಲಾ ಲೀಡರ್ಲು, ಎಲ್ಲಾ ನಾಯಕರು ಸಹ ಸೇರಿ ಹಗಲು ರಾತ್ರಿ ಕೂಡ ಇದನ್ನ ಕೆಲಸ ಮಾಡಿದ್ವಿ, ಎಲ್ಲಾ ಕೆಲಸ ಮಾಡಿದ್ದಾರೆ. ಈ ಜಯ ಏನಿದೆ ಕೂಡ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ಸಲ್ತದೆ. ಇದು ಅವರ ಒಂದು ಇದರಿಂದ ಇವತ್ತಾಗಿದೆ. ಖಂಡಿತ ಸಾಕಷ್ಟು ನಾಯಕರು ಕೂಡ ಇದರಲ್ಲಿ ದುಡಿದಾರೆ. ಅದರಲ್ಲಿ ಆನಂದ್ ರೆಡ್ಡಿ ಅವರು ಮತ್ತು ಮುರಳಿ ಅವರು ಹಾಗೂ ಇನ್ನಿತರೆ ನಾಯಕರು, ಎಲ್ಲ ಹೆಸರು ಹೇಳ್ತೀನಿ. ನಮ್ಮ ಶ್ರೀನಿವಾಸ ರೆಡ್ಡಿ ಇರ್ಬೋದು, ಡಾಕ್ಟರ್ ಪ್ರಕಾಶ್ ಇರ್ಬೋದು, ಡಾಕ್ಟರ್ ಶಶಿಕಾಂತ್ ಇರ್ಬೋದು, ರಘುಪತಿ ರೆಡ್ಡಿ ಇರ್ಬೋದು, ಇನ್ನೂ ಸುಮಾರು ಜನ, ಜಗದೀಶ್ ಅವರು, ಇವತ್ತು ಸಾಕಷ್ಟು ಜನ ಕೂಡ ಇದನ್ನ ಸೇರಿ ಒಂದು ಟೀಮ್ ವರ್ಕ್ ಮಾಡಿ ಈ ಟೀಮ್ ವರ್ಕ್ ಮತ್ತೆ ವಾಪಸ್ ನಮ್ಮ ಕೈಗೆ ಬಂದಿದೆ. ಇವತ್ತು ವೋಟ್ ಹಾಕಿರ್ತಕ್ಕಂಥ ಎಲ್ಲ ಡೆಲಿಗೇಟ್ಸ್ ಕೂಡ ಅನಂತ ಅನಂತ ಧನ್ಯವಾದ ಸಲ್ಲಿಸ್ತಾ, ಸಾಕಷ್ಟು ಡೆಲಿಗೇಟ್ಸ್ ಕೂಡ ನಮ್ ಕೈ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ನಾನು ಮೆಚ್ಚುಗೆ ಹೇಳ್ತಾ ಇಲ್ಲ. ಸಾಕಷ್ಟು ನಂಬಿಕೆ ತುಂಬಾ ಖುಷಿ ಆಯ್ತು. ನಮ್ದು 50 ಮೇಲೆ ರೀಚ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ, ಆದ್ರೆ 15 ಓಟ್ ಕೂಡ ನಮ್ದು ಕ್ಯಾಪ್ಚರ್ ಆಗಿದೆ. ಸೊ ಮುಂದಿನ ದಿವಸದಲ್ಲಿ ಉತ್ತಮ ಆಡಳಿತ ಕೊಡ್ಲಿಕ್ಕೆ ಉತ್ತಮ ಸಂಘ ಸಿಕ್ಕಿದೆ ಅಂತ ತಿಳ್ಕೊತೀನಿ. ಯಾಕಂದ್ರೆ ಉತ್ತಮ ಡೈರೆಕ್ಟರ್ಗಳು ಇವತ್ತು DCC bank ನಮ್ದಾಗಿದೆ, KMF ನಮ್ದಾಗಿದೆ. ಮುಂಬರುವ ಚುನಾವಣೆಗೋಸ್ಕರ ಇನ್ನೂ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡು ಒಬ್ಬ ಶಾಸಕನಾಗಿ ನೀವೇನ್ ನನಗೆ ನಂಬಿಕೆ ಇಟ್ಟು ಗೆಲ್ಸ್ಕೊಟ್ಟಿದ್ರೆ ಖಂಡಿತವಾಗ್ಲೂ ಅದು ವಾಪಸ್ ಕೊಟ್ಟಿದ್ದೀನಿ, ನಿಮ್ ಋಣ ತೀರ್ಸ್ಕೊಂಡಿದ್ದೀನಿ. ಸೊ ಮುಂದಿನ ದಿವಸದಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ, ಒಂದು ಮುಳಬಾಗಿಲು ಅಭಿವೃದ್ಧಿಗೆ ನಿಮ್ಮ ಸಹಾಯ ಬೇಕಾಗುತ್ತೆ, ಲೀಡರ್ಸ್ ಒಂದು ಸಹಾಯ ಬೇಕಾಗುತ್ತೆ ಅಂತ ಹೇಳ್ತಾ, ಇವತ್ತೇನು ಗೆದ್ದಿರ್ತಕ್ಕಂಥ ಎಲ್ಲ ಇಬ್ಬರು, ನಮ್ಮ ಕಾಡೇಪಲ್ಲಿ ನಾಗರಾಜ್ ಸರ್ ಒಂದು ಪೂರ್ವಕ್ಕೆ, ನಮ್ಮ ಶ್ಯಾಮೇಗೌಡರು ಪಶ್ಚಿಮ ನಿಂತಿದ್ರು. 44 ಓಟ್ ತಗೊಂಡು ಶ್ಯಾಮೇಗೌಡರು ಗೆದ್ದಾರೆ, 35 ಓಟ್ ತಗೊಂಡು ನಮ್ಮ 37, 35 ಓಟ್ ತಗೊಂಡು ನಮ್ಮ ಕಾಡೇಪಲ್ಲಿ ಗೆದ್ದಾರೆ. ಇವರಿಗೆಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ನಿಮ್ಮಲ್ಲೇ ಸ್ವಲ್ಪ ಎಲ್ಲೋ ಓಟ್ ಹಾಕಿಲ್ಲ ಅನ್ಸುತ್ತೆ ಪೂರ್ವದಲ್ಲಿ.
ಅಲ್ಲ, ನಮಗೆ ಗೊತ್ತಿ, ಅದನ್ನೇ ಹೇಳಿದ್ದಲ್ವಾ, 15 ಓಟ್.
ನೀವು ಅನ್ಕೊಂಡಿದ್ದಷ್ಟು ಹಾಕಿಲ್ಲ ಅಂತ. ಅದು ಯಾರು ಅದು ಹೆಚ್ಚು ಕಮ್ಮಿ ಮಾಡಿದ್ರು?
ನೀವೇನ್ ಮಾತಾಡ್ತೀರಾ ಸರ್?
ಅದ್ ಹೇಳಕ್ಕಾಗುತ್ತೆ ನಾವು ಗೊತ್ತಾಗುತ್ತೆ.
ಅಲ್ಲ, ನಿಮ್ ಜೊತೆಲಿ ಇದ್ದವರೇ
ಸರ್, ಏನ್
ನಮ್ ಜೊತೆಲಿದ್ದವರಲ್ಲಿ ಯಾರು ಅಂತ
ನೀವು 50 ಜನ ಎತ್ಕೊಂಡು
ಐಡೆಂಟಿಫೈ ಮಾಡಕ್ಕಾಗಲ್ಲ ಸರ್.
ಏನ್ ಹೇಳ್ತಾ ಇದ್ರೆ, ತ್ರಿಕೋಣ ಸ್ಪರ್ಧೆ ಇದ್ದಾಗ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ತ್ರಿಕೋಣ ಸ್ಪರ್ಧೆ ಇದ್ದಾಗ 35 ಓಟ್ ಮೇಲೆ ಯಾರು ತಗೋತಾರೋ ಗೆಲ್ತಾರ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಅದೇ ರೀತಿ ಆಯ್ತು. ಯಾಕಂದ್ರೆ 1 ಟು 1 ಆಗಿರೋ ತುಂಬಾ ಫೈಟ್ ಬೀಳ್ತಾ ಇತ್ತು. ತ್ರಿಕೋಣ ಸ್ಪರ್ಧೆಯಲ್ಲಿ ಕೂಡ ತುಂಬಾ ಫೈಟ್ ಬಿತ್ತು. ಕಾಂಗ್ರೆಸ್ ಥರ್ಡ್ ಪ್ಲೇಸ್, ಈಗ ನಮಗೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಸೆಕೆಂಡ್ ಪ್ಲೇಸ್ ಬಂದಿದ್ದಾರೆ. ಸೊ ನಾನು ಒಂದೇ ಮಾತಾಡೋದು, ಸತ್ಯಮೇವ ಜಯತೆ, ಓಕೆನಾ? ಇದೊಂದಕ್ಕೆ ಉತ್ತರ ಕೊಡ್ತೀನಿ.
ಜೊತೆಯಲ್ಲಿ ಇದ್ಕೊಂಡೇ ಕೈ ಕೊಟ್ಟಿದ್ದಾರೆ.
ಅಲ್ಲ, ನಾನು ಎಲೆಕ್ಷನ್ ಅಂತಂದ್ಮೇಲೆ ಅವೆಲ್ಲ ಕಾಮನ್.
ಅದೇ ಅದೇ ಅದೇ.
ಎಲೆಕ್ಷನ್ ಅಂತಂದ್ಮೇಲೆ ಕಾಮನ್. ಸೊ ಖಂಡಿತವಾಗ್ಲೂ ಅಭಿವೃದ್ಧಿಗೋಸ್ಕರ ಒಂದು ಪಾಸಿಟಿವ್ ಎನರ್ಜಿ ತಗೊಂಡು ಹೋಗೋಣ. ಸರ್ವತ್ರ ನಾವೆಲ್ಲ ಸೇರಿ ಮುಳಬಾಗಿಲ ಅಭಿವೃದ್ಧಿಗೆ ನಾವು ಒತ್ತು ಕೊಡೋಣ.
ಸರ್, ಆಮೇಲೆ ನಿಮ್ದು ಕಾರ್ ನಿಲ್ಸಿ ಏನೋ ಘೋಷಣೆಗಳು ಕೂಗಿದ್ರು ಅಂತ ಅಲ್ಲಿ.
ಅಲ್ಲ, ನಾನು ಕಾರು ಹೋದಾಗ ಘೋಷಣೆ ಕೂಗಿದ್ರು, ಬರ್ಬೇಕಾದ್ರೆ ಘೋಷಣೆ ಕೂಗಿದ್ರು, ಬರ್ಬೇಕಾದ್ರೆ ತುಂಬಾ ಅತಿರೇಕ ಘೋಷಣೆ ಕೂಗಿದ್ರು. ನಾನೇ ಹಿಡ್ದೋದೆ. ಯಾಕಂದ್ರೆ ಅದಲ್ಲ, ಯಾಕಂದ್ರೆ ಎಲೆಕ್ಷನ್ ಅಂತಂದ್ಮೇಲೆ ಇದೆಲ್ಲ ಕಾಮನ್ ಆಗಿ ಇದ್ದೇ ಇರ್ತದೆ.
ಲಾಸ್ಟ್ ನಾವೇ ಘೋಷಣೆ
ಆದ್ರೆ ಒಬ್ಬ ಶಾಸಕರು ಬಂದಾಗ ಸೊ ನನ್ ಮೇಲೆ ಒಂದು ಅಗೌರವವಾಗಿರ್ತಕ್ಕಂಥ ನಡೆಸಿದ್ದು ನನಗೂ ಎಲ್ಲ ಒಂದ್ ಕಡೆ ಬೇಜಾರಾಯ್ತು. ಅದಕ್ಕೆ ನಾನೇ ನುಗ್ಗಿ ಒಳಗಡೆ ಹೋದೆ. ಯಾರಪ್ಪ ಕೂಗ್ತಾ ಇರೋದು, ಕೈ ತೋರಿಸಿ ಬೈಲಿಕ್ಕೆ ಸ್ಟಾರ್ಟ್ ಆಯ್ತು. ಆಗ ನಾವು ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಆಗಲ್ಲ. ನಾನೇ ಒಳಗಡೆ ಹೋದೆ, ಬರ್ರಪ್ಪ ಬೈರಿ ಅಂದ್ಬಿಟ್ಟು. ಸೊ ಅಷ್ಟೊತ್ತಿಗೆ ನಮ್ಮವರು ನುಗ್ಗಿದ್ರು. ಸೊ ನಾನೊಂದು ಹೇಳ್ತೀನಿ, ಎಲೆಕ್ಷನ್ ಅಂತಂದ್ಮೇಲೆ ಇವೆಲ್ಲ ಕಾಮನ್ ಆಗಿರ್ತದೆ. ಎಲೆಕ್ಷನ್ ಅಂದ್ರೆ ಎಲೆಕ್ಷನ್ ರೀತಿ ತಗೋಬೇಕಾಗುತ್ತೆ. ಸೊ ಖಂಡಿತವಾಗ್ಲೂ ಇದು ಜೆಡಿಎಸ್ ಪಕ್ಷಕ್ಕೆ ಸಿಕ್ಕಿರ್ತಕ್ಕಂತ ಒಂದು ಜಯ. ಇಡೀ ಸರ್ವತೋಮುಖ ಎಲ್ಲಾ ಕಾರ್ಯಕರ್ತರು, ನಾಯಕರು ಎಲ್ಲಾ ಸೇರಿ ಇವರಿಬ್ಬರನ್ನ 2ಕ್ಕೆ 2 ಗೆದ್ದಿದೀವಿ. ಸೊ ಆ ಭಗವಂತನಿಗೆ, ಆ ಆಂಜನೇಯ ಸ್ವಾಮಿಗೆ, ಕುರುಡುಮಲ ವಿನಾಯಕನಿಗೆ, ಆ ದರ್ಗಾ ಅಯ್ಯಪ್ಪನಿಗೆ thanks ಹೇಳಕ್ ಇಷ್ಟಪಡ್ತೀನಿ.
ಸರ್, ಮಹಿಳೆದು ಎಲ್ಲೋ ಹೆಚ್ಚು ಕಮ್ಮಿ ಆಯ್ತಲ್ಲ ಸರ್. ಮಹಿಳೆದು ಗೆಲ್ಲೋದ್ರಲ್ಲಿ ಇದ್ರೆ ಸ್ವಲ್ಪ ಅಲ್ಲಿ ಹೆಚ್ಚು ಕಮ್ಮಿ ಆಗಿದೆ ನಿಮ್ದು ಮಹಿಳೆದು.
ಅದು
ನೀವೇ ಹೇಳ್ತೀರ ಸ್ವಲ್ಪ.
ಅಲ್ಲ, ಏನಾಯ್ತು ಅಂದ್ರೆ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹೇಳ್ಕೊಂಡೆ ಕೇಳಿ.
ಅಲ್ಲ, ನೀವು ಹೇಳಿದ್ರಿ.
ಸೊ ಮಹಿಳೆ ಏನಾಯ್ತು, ತ್ರಿಕೋಣಿ ಸ್ಪರ್ಧೆಯಲ್ಲಿ ಯಾರು 25 ಮೇಲೆ ತಗೊಂತಾರ ಅವ್ರು ಗೆಲ್ತಾರಂತ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ 25. ಸೊ ಮೂರು ಜನಕ್ಕೆ ಜಿದ್ದ ಜಿದ್ದಿ ಬಂದಾಗ ಎಲ್ಲೋ ಒಂದ್ ಕಡೆ ಅದು ಎಡವಟ್ಟಾಗಿದೆ. ಸೊ ಅದು ಏನಾಗಿದೆ ಅಂತ ಅದು ಕಾದ್ ನೋಡ್ತೀನಿ. ಸೊ ಮುಂದಿನ ದಿವಸ ಕೂಡ ಆ ವ್ಯಕ್ತಿಗೆ, ಆ ಒಂದು ಅಭ್ಯರ್ಥಿಗೆ ಒಳ್ಳೆ ಭವಿಷ್ಯ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈ ಚುನಾವಣೆ ಗೆಲುವು ಮುಂದಿನ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಇದಕ್ಕೆ ದಿಕ್ಸೂಚಿ ಆಗುತ್ತಾ?
ಖಂಡಿತವಾಗ್ಲೂ ಡಿಸಿಸಿ ಬ್ಯಾಂಕ್ ದಿಕ್ಸೂಚಿ ಕೋಮುಲ್ಗಾಯ್ತು.
ಹೌದು, ಜಿಲ್ಲಾ ಪಂಚಾಯತಿ.
ಕೋಮುಲ್ ದಿಕ್ಸೂಚಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗೆ ಇದು ದಿಕ್ಸೂಚಿ. ಖಂಡಿತವಾಗ್ಲೂ ಈ ಸಂಭ್ರಮಾಚರಣೆಯನ್ನ ಇದೇ ತಿಂಗಳು 15ನೇ ತಾರೀಕು ಮೇಲೆ ಮಾನ್ಯ ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ನಮ್ಮ ತಾಲೂಕ್ ಬರ್ತಾ ಇದ್ದಾರೆ. ಈ ಒಂದು ಸಂಭ್ರಮಾಚರಣೆಯನ್ನ ಇಡೀ ತಾಲೂಕಿನಾದ್ಯಂತ ಎಲ್ಲಾ ಕಾರ್ಯಕರ್ತರನ್ನ ಕರೆದು ಊಟ ಹಾಕುವ ಮುಖಾಂತರವಾಗಿ ಇದನ್ನ ಆಚರಣೆ ಮಾಡ್ತೀವಿ.
ಸರ್, ಈಗ MLA election ಅಲ್ಲಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನಿಮ್ ಜೊತೆ ಇದ್ರು. ಈ ಎಲೆಕ್ಷನ್ ಆದ್ಮೇಲೆ ಮತ್ತೆ ನಿಮ್ ವಿರುದ್ಧ
ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದ್ರೂ ಆಸೆ ನೆರವೇರಿಸ್ಕೊಬೋದು, ಯಾರು ಬೇಕಾದ್ರೂ ನಿಲ್ಬೋದು, ಆಯ್ತಲ್ವಾ? ಸೊ ಅವರು 100% ಅವ್ರ ವರ್ಕ್ ಅವ್ರು ಮಾಡಿದ್ದಾರೆ. ಸೊ ಮಾಡಿದ್ದಾರೆ, ಅದ್ರ ಬಗ್ಗೆ ನಾನು ಹೇಳಕ್ ಇಷ್ಟ ಆಗಲ್ಲ. ಯಾಕಂದ್ರೆ ಅದನ್ನ ನಮ್ಮ ಪಕ್ಷದ ಅಭ್ಯರ್ಥಿ ಇದ್ದಾಗ ನಾನು ಅದನ್ನೇನು ಮಾಡಕ್ಕಾಗಲ್ಲ. ಯಾಕಂದ್ರೆ ನನಗೆ ಅದು ಸಂಕಟ ಆಗಿತ್ತು. ನಮ್ಮ ಪಕ್ಷದ ಅಭ್ಯರ್ಥಿ ಘೋಷಣೆ ಆದಾಗ ಖಂಡಿತವಾಗಿ ಸಂಕಟ ಆಗಿತ್ತು. ಎಲ್ಲೋ ಒಂದ್ ಕಡೆ ಗೆದ್ದೇ ಗೆಲ್ತೀನಿ ಅಂತ ನಂಬಿಕೆ ಅವ್ರಿಗಿತ್ತು. ಖಂಡಿತವಾಗ್ಲೂ ನಮ್ಮ team work, called Gadepal Nagaraj sir ಅವ್ರ ಗೆಲುವೇನಿದೆ ಟೀಮ್ ವರ್ಕ್, ಟೀಮ್ ವರ್ಕ್ ಇಂದ ನಾವು ಗೆದ್ದಿದ್ದು.
ಈ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನೆಕ್ಸ್ಟ್ ಚುನಾವಣೆ ಮತ್ತೆ ಬರ್ಬೋದಾ ಮುಂದಿನ ಚುನಾವಣೆ?
ನನಗ್ ಗೊತ್ತಿಲ್ಲ, ಅದು ನನಗ್ ಗೊತ್ತಿಲ್ಲ, ಅವ್ರನ್ನ ಕೇಳ್ಬೇಕು. ನನಗ್ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ, ನಾನು ಹಿಂಗೆ ಹೇಳ್ತೀನಿ ಸರ್.
ಅನುಕೂಲ ನೀವೇನಾದ್ರು ಪ್ರಯತ್ನ ಮಾಡ್ತೀವಿ ಸರ್ ಮತ್ತೆ ಎಲ್ಲ.
ಅದು ಎಲೆಕ್ಷನ್ ಬಂದ ನೋಡ್ಕೊಂಡ ಸರ್, ಖಂಡಿತವಾಗ್ಲೂ ಅದು ನನಗ್ ಗೊತ್ತಿಲ್ಲ, ಅದು ಅವರ ಇದಕ್ ಬಿಟ್ಟಿದ್ದು. ನನ್ನ ಅದು ಅವರು ಇದಕ್ ಬಿಟ್ಟಿದ್ದು. ನಾನು ಅದನ್ನ ಈ ಸಮಯದಲ್ಲಿ ಹೇಳಕ್ ಇಷ್ಟ ಆಗುತ್ತೆ. ನೀವು ಅವ್ರನ್ನೇ ಕೇಳ್ಬೇಕು ಪ್ರಶ್ನೆ, ನಾನು ಕೇಳಿದ್ರೆ ತಪ್ಪಾಗುತ್ತೆ.
ಆಮೇಲೆ
ಇಬ್ಬರು ಗೆಲುವು ಮೊದಲೇ ನಿರೀಕ್ಷೆ ಮಾಡಿದ್ರಲ್ಲ ಸರ್?
100% ನಿರೀಕ್ಷೆ ಇತ್ತು ನನಗೆ. ಗೆದ್ದೇ ಗೆಲ್ತೀವನ್ನ ಕಾನ್ಫಿಡೆನ್ಸ್ ಇತ್ತು ನನಗೆ. ಯಾಕೆಂತಂದ್ರೆ ಖಂಡಿತವಾಗ್ಲೂ ನಮ್ಮ DCC bank ಅಲ್ಲಿ ಏನ್ ಕೈ ಹಿಡಿದಿದ್ರು, ಆ ದಿಕ್ಸೂಚಿ ಇವರಿಬ್ರು ಗೆಲ್ತಾರಂತ ನಂಬಿಕೆ ನನಗಿತ್ತು.
ಸರ್, ಜಿಲ್ಲಾ ಮಟ್ಟದ ರಿಸಲ್ಟ್ ಬಗ್ಗೆ, ಜಿಲ್ಲಾ ಮಟ್ಟದ ರಿಸಲ್ಟ್.
ಒಂದೇ ಒಂದ್ ಸೀಟ್ ಕಮ್ಮಿ ಆಗಿದೆ. ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಒಂದು ಸೀಟ್ ಕಮ್ಮಿ ಆಗಿದೆ. ಒಂದು ಸೀಟ್,
ನಾಲ್ಕೇ ಅಲ್ಲ ಸರ್ ಗೆದ್ದಿರೋದು ND.
ಒಂದೇ ಒಂದು. ಯಾಕೆಂದ್ರೆ ಇದು ಬಂದು ಚಿಹ್ನೆ ಇಲ್ಲ, ಚಿಹ್ನೆ ಇಲ್ಲ, ಓಕೆನಾ? ಒಂದ್ ಕಡೆ ಒಂದು KH Muniyappa can ಗೆದ್ದಿದ್ದಾರೆ, ಇನ್ನೊಂದ್ ಕಡೆ ಬಂದ್ಬಿಟ್ಟು SN can ಗೆದ್ದಿದ್ದಾರೆ. ನಮ್ಮ ಸಿಂಡಿಕೇಟ್ ಅಲ್ಲಿ ಎರಡು ಗೆಲ್ಬೇಕಾಗಿತ್ತು, ಎರಡು ಹೋಗಿದಾವೆ. ಮಿಕ್ಕಿದ್ದು ಏಳು ನಮ್ ಕೈಗೆ ಬಂದಿದಾವೆ. ಸೊ ಮುಂದಿನ ದಿವಸ ಯಾರು ಸರ್ಕಾರದ ಒತ್ತಡ ಹಾಕಿ ನಾಮಿನೇಷನ್ ತಗೊಂಬತ್ತಾರೋ ಅವರು ಅಧ್ಯಕ್ಷ ಸ್ಥಾನ ಹಿಡಿತಾರೆ.
ಆಮೇಲೆ ಘಟಬಂಧನ್, ವಿ ಘಟಬಂಧನ್ ಇದ್ರಲ್ಲಿ ಒಂದು ಇದು ನಿಮ್ಗೇನೋ ಸಪೋರ್ಟ್ ಮಾಡಿದ್ರೆ ಮತ್ತೆ
ನಾನು ಒಂದೇ ಒಂದು ಮಾತನ್ನ ಹೇಳಬಲ್ಲೆ ಮಾಧ್ಯಮ ಮಿತ್ರರಲ್ಲಿ, ನನ್ನ ಪಕ್ಷಕ್ಕೆ ಮಾತ್ರ ನಾನು ಸೀಮಿತ. ಯಾವ ಪಕ್ಷದ ಬಗ್ಗೆ ನಾನು ಟೀಕೆ ಮಾಡಲ್ಲ. ಯಾಕೆಂತಂದ್ರೆ ಟೀಕೆ ಮಾಡಿದ್ರೆ ಇದ್ದಿದ್ದಕ್ಕೆ ನಾನು ಗೆಲ್ತಾ ಇರೋದು.
ಅಲ್ಲ, ನಿಮ್ ಸಪೋರ್ಟ್ ಮಾಡಿದ್ರೆ
ನಾನು ಯಾವ ವ್ಯಕ್ತಿ ಬಗ್ಗೆನೂ ಯಾವ ಪಕ್ಷದ ಬಗ್ಗೆನೂ ಟೀಕೆ ಮಾಡಲ್ಲ. ಪ್ರಜಾಪ್ರಭುತ್ವದಲ್ಲಿ ನಾನು ನಂಬಿ 97,000 ಜನ ವೋಟ್ ಹಾಕಿದ್ರಿ. ನಿಮ್ಮ ಒಂದು ಇದನ್ನ ಉಳಿಸ್ಕೊಳ್ಳೋದು ನನ್ನ ಧರ್ಮ. ಬಿಡಿ, ಆ ಪಕ್ಷ ಹಂಗೆ, ಈ ಪಕ್ಷ ಹಿಂಗೆ ಅಂತ.
ಅಲ್ಲ, ನಿಮಗೆ ಸಪೋರ್ಟ್ ಮಾಡಿದ್ರೆ ಅಧ್ಯಕ್ಷರಾಗ್ಬೋದಲ್ಲ?
ಅದು ಇವಾಗೆಲ್ಲ ಮಾತಾಡೋದಿಲ್ಲ, ಕಾಲಕ್ರಮೇಣವಾಗಿ ಮಾತಾಡ್ತೀವಿ.
ಸರ್, SN team ಅವ್ರ ಜೊತೆ ನೀವು ಹೋಗ್ಬೋದು.
ಇಲ್ಲ, ಇದನ್ನ ಈಗ ಮಾತಾಡೋದಿಲ್ಲ.
ನಮ್ JDS ಆಮೇಲೆ ನಿರ್ಧಾರ ಮಾಡ್ತೀವಿ.
ನನ್ನ ಪಕ್ಷದ ಐದು ಜನ ಗೆದ್ದಿದ್ದೀವಿ. ಖಂಡಿತವಾಗ್ಲೂ ಕುಮಾರಸ್ವಾಮಿ ಅವರ ಒಂದು, ಕುಮಾರಣ್ಣವರ ಒಂದು ಮಾರ್ಗದರ್ಶನದಲ್ಲಿ ಮುಂದೆ ಏನ್ ಮಾಡ್ಬೇಕನ್ನೋದು ತೀರ್ಮಾನ ಮಾಡ್ತೀನಿ. ಓಕೆ, ನಾನು ಹೇಳ್ತೀನಿ, ದಯವಿಟ್ಟು ಎಲ್ಲ ನನ್ನ ಮತ ಬಾಂಧವರಿಗೆ, ಏನು 35 ಜನ ಮತ್ತು 44 ಜನ ವೋಟ್ ಹಾಕಿದಿರಿ, ಎಲ್ಲ ಮತ ಬಾಂಧವರು ಕೂಡ, ಎಲ್ಲ ನಾಯಕರು ಕೂಡ ನಾನು ನಿಮಗೆ ಕೃತಜ್ಞತೆ ಸಲ್ಲಿಸ್ತೇನೆ, ನಿಮಗೆ ಪ್ರಣಾಮ ತಿಳಿಸ್ತೇನೆ.